ನಮಸ್ಕಾರ, ನಾನು ಮಾಧವಿ ಲಖೆ, ಎಂಟಿವಿ ವೀಕ್ಷಕರಿಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಉಕ್ಕಲಿ ರಸ್ತೆಯಲ್ಲಿರುವ ಶ್ರೀ ಜಗದರಾಧ್ಯ ಜಯಶಾಂತಲಿಂಗೇಶ್ವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಮೂಡಿಬಂದಿತು. ಸದರಿ ಜಾತ್ರೆಗೆ ಜಯಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೀರೂರ, ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಡೋಣೂರ, ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಪಾಂಡೂರ್ನ, ಶಂಭುಲಿಂಗಯ್ಯ ಆರ್ ಸ್ಥಾವರಮಠ, ಶಾಸಕ ವಿಠಲ್ ಕಟಕದೊಂಡ, ಬಸವರಾಜ್ ಮಹಾಮನಿ ಹಾಸ್ಯ ಕಲಾವಿದರು ವೀರಣ್ಣ ಪಾಣಿಸಾವು, ನಿಂಗನಗೌಡ ಬಿರಾದಾರ್ ಹಾಗೂ ಜಯಶಾಂತಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಬ್ರಹ್ಮನ ಮಠ, ಜಾಲಹಳ್ಳಿಯ ಶ್ರೀಗಳು ಆಶೀರ್ವಚನ ನೀಡಿದರು. ವರದಿ ಮಹಾಂತೇಶ್ ಕಾಂಬ್ಳೆ. ನಿರಂತರ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ಎಂಟಿವಿ ಕನ್ನಡ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಹಾಗೂ ವೇದಿಕೆಯ ಕೆಳಗಡೆ ಆಸೀನಗೊಂಡಿರ್ತಕ್ಕಂಥ ಭಕ್ತ ಬಂಧುಗಳೇ, ವಾತ್ಸಲ್ಯ ಮೂರ್ತಿಯರಾದ ತಾಯಂದಿರೇ, ಸಮಯ ಬಹಳ ಆಗೈತಿ, ಆದ್ರೆ ಎಂದೂ ಮತಿಯವರು ಬೆಳತನ ಹೇಳಿದ್ರು ಕುಂತು ಕೇಳ್ತಾರೆ. ಮಾತೋಶ್ರೀ ಎಂದೂ ಮತಿಯವರ ಹಾಸ್ಯ ಪ್ರವಚನ ಕೇಳಿ ನೀವೆಲ್ಲರೂ ಬಹಳ ಆನಂದದಿಂದ ಕೂತಿದ್ರಿ. ಅಷ್ಟರೊಳಗಾಗಿ ಅವರ ಪ್ರವಚನ ಮುಗಿದ ಕೂಡಲೇ ಅರ್ಧಕ್ಕರ್ಧ ಜನ ಖಾಲಿ ಆಯ್ತು. ನಾವೇನ್ ಹೆಚ್ಚಿಗೆ ಮಾತನಾಡಂಗಿಲ್ಲ, ಇಷ್ಟು ದಿನ ಮಾತನಾಡ್ತಾ ಬಂದೀವಿ. ಆದರೂ ನಮ್ಮ ಈ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮದಲ್ಲಿ ಅನೇಕ ಪುಣ್ಯ ಪುರುಷರು ಸೇವೆಯನ್ನು ಮಾಡಿದ. ಅವ್ರ ಬಗ್ಗೆ ಒಂದು ಮಾತು ಹೇಳ್ದಿದ್ರ ತುಂಬಾ ನೋವಾಗ್ತಾ ಇದೆ. ಅದಕ್ಕೆ ಈ ಜಾತ್ರಾ ಮಹೋತ್ಸವದ ಸಂದರ್ಭದಲ್ಲಿ ನಮ್ಮ ಬೆಂಗಳೂರಿನ ಖ್ಯಾತ ಉದ್ಯಮಿಗಳು ಶಂಭುಲಿಂಗಯ್ಯ ಸ್ಥಾವರ ಮಠ ಅಂತ ನಮ್ಮ ಮಠದ ಪರಮ ಭಕ್ತರು. ಅಷ್ಟೇ ಅಲ್ಲ, ನಮ್ಮ ಮಠದ ಮಹಾಪೋಷಕರು ಅಂದ್ರೆ ತಪ್ಪಾಗಲಿಕ್ಕೆ, ಮಹಾಪೋಷಕರು.
ಅವರು ಕೊಡುಗೈ ದಾನಿಗಳು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಆಗಲೇ ಮಧ್ಯಾಹ್ನದಲ್ಲಿ ಅವರು ಹೇಳಿದರು, ಯಾರಾದರೂ ಬಡ ಹುಡುಗಿಯರು, ತಂದೆ ತಾಯಿಗಳ ಎಲ್ಲಾರ್ದವರು, ಕೊಡು ಬಡವರು ಆಗಿರ್ತಕ್ಕಂಥವ್ರಿಗೆ I A S ಮತ್ತು I P S ಮಾಡಲಿಕ್ಕೆ ಕೋಚಿಂಗ್ ಕೊಡಿಸ್ತಾ ಇದ್ದೀವಿ. ಉಚಿತ ವ್ಯವಸ್ಥೆ ಇರ್ಲಿಕ್ಕೂ ಉಚಿತ, ಊಟಕ್ಕೂ ಉಚಿತ. ಐವತ್ತು ಮಕ್ಕಳಿಗೆ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಇದರಿಂದ ನೀವು ತಿಳ್ಕೋಬಹುದು ಮಕ್ಕಳ ಬಗ್ಗೆ ಅವರಲ್ಲಿ ಎಷ್ಟು ಕಾಳಜಿ ಅದ. ಈಗಾಗಲೇ ಎಷ್ಟೋ ಅನಾಥಾಶ್ರಮದ ಮಕ್ಕಳಿಗೆ ಪ್ರತಿ ವರ್ಷವೂ ಕೂಡ ಪ್ರಸಾದವನ್ನು ಕೊಡ್ತಾರೆ. ಎಷ್ಟೋ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ಕೂಡ ಕೊಡ್ತಾರೆ. ಅಂಥವರನ್ನ ಕಾಣೋದೇ ಒಂದು ಭಾಗ್ಯ. ನಮ್ಮ ಶ್ರೀಮಠದ ಅಭಿವೃದ್ಧಿಗಾಗಿ, ನಮ್ಮ ಆರೋಗ್ಯದ ಹಿತಕ್ಕಾಗಿ ಅವರು ಖರ್ಚು ಮಾಡಿದ್ದು ಎಣಿಕೆಗೆ ಅದು ಬರಂಗಿಲ್ಲ, ಅಷ್ಟೊಂದು ಖರ್ಚು ಮಾಡ್ಯಾರ. ಅದು ಋಣಾನುಬಂಧ ಅಂತಾರಲ್ಲ, ನಮಗೇನಾದ್ರೂ ತೊಂದರೆ ಆಯ್ತು ಆರೋಗ್ಯಕ್ಕಂದ್ರೆ ನಮ್ಗಿಂತಲೂ ಅವ್ರಿಗೆ ಚಿಂತೆ ಬಹಳ. ಎರಡು ಮೂರು ಆಪರೇಷನ್ ಅನ್ನ ಅವ್ರು ಮಾಡಿಸಿದ್ರು ನಮ್ಗೆ. ಎಷ್ಟೊಂದು ಗುರುಭಕ್ತಿ ಅವ್ರದ್ದು. ಇದರಿಂದ ನಾವು ತಿಳ್ಕೋಬೇಕು. ಅದಕ್ಕೆ ಇನ್ನೊಮ್ಮೆ ನಾವು ಹೇಳ್ತೀವಿ, ಯಾರೇ ಬಡ ಮಕ್ಕಳು ನಮ್ಗೆ ಹೇಳಿದ್ರು, ಹೆಣ್ಮಕ್ಳು ತಂದೆ ತಾಯಿ ಇಲ್ದಿದ್ರ, ಬಹಳ ಬಡವರಿದ್ರೆ, ಆರ್ಥಿಕ ಮುಗ್ಗಟ್ಟು ಇದ್ರ ಅಂತ ಮಕ್ಕಳನ್ನ I A S ಮತ್ತು I P S ಮಾಡಲಿಕ್ಕೆ ಪ್ರಚೋದನೆ ಮಾಡ್ರಿ. ಅವ್ರಿಗೆಲ್ಲ ಫ್ರೀ ಮಾಡಿ ಅವ್ರಿಗೆ ಉಚಿತ ಶಿಕ್ಷಣ ಕೊಟ್ಟು ನಮ್ಮ ಭಾಗದ ನಮ್ಮ ಭಾಗದ ಹುಡುಗಿಯರು ಕೂಡ I A S I P S ಆಗಿ ಬರ್ಲಿ ಅಂತಕ್ಕಂಥ ಎಂಥ ದೊಡ್ಡ ಭಾವನೆ ಅವ್ರದ್ದು ನಾವು ಅರ್ಥ ಮಾಡ್ಕೋಬೇಕು. ಅಂಥವ್ರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆ.
ನಮ್ಮ ಎಸ್ ಎಂ ಹಿರೇಮಠ ಅಂತದಾರ, ಅವರು ಮೊದಲು ಸಿದ್ದೇಶ್ವರ ಬ್ಯಾಂಕ್ನಲ್ಲಿದ್ದರು. ನಂತರ ಈಗ ಒಂದು ಕಂಪ್ಯೂಟರ್ ಸೆಂಟರ್ ಮಾಡಿ ಎಷ್ಟೋ ಜನರಿಗೆ ಅನ್ನಕ್ಕೆ ದಾರಿ ಮಾಡಿಕೊಡ್ತಕ್ಕಂಥ ಕೂಡ ಬೆನ್ನೆಲುಬಾಗಿ ನಿಂತು ಅವರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಅಷ್ಟೇ ಅಲ್ಲ, ಎತ್ತ ಮಠ ಸ್ಥಾಪನೆ ಆಗ್ಯದ. ಅಂದಲಿಂದ ಇಂದಿನವರೆಗೂ ಮೂರು ದಿವಸಗಳ ಕಾರ್ಯಕ್ರಮದಲ್ಲಿ ಪ್ರಥಮ ದಿವಸದ ಪ್ರಸಾದ ಸೇವೆ ಅವ್ರದೇ ತಿಳ್ಕೊಂಡು ಆನಂದದಿಂದ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ. ಮುಂದೆ ದದಾಮಟ್ಟಿ ಅಂತ ಬರ್ತೈತಿ, ಇಲ್ಲಿದ ಒಂದು ಆರೆಂಟು ಕಿಲೋಮೀಟರ್. ದದಾಮಟ್ಟಿಯಲ್ಲಿ ದೇಶಗತಿ ಪರಿವಾರದವರು ಎಲ್ಲ ಈ ಮಠದ ಶಿಷ್ಯ. ಆ ಊರಲ್ಲಿ ವಿದ್ಯಾನಂದ ದೇಸಾಯಿ ಅಂತ ತಿಳ್ಕೊಂಡು ಬೆಂಗಳೂರಲ್ಲಿ ಉದ್ಯಮಿಗಳು, ಅವ್ರದ್ದು ಗ್ಲಾಸ್ ಫ್ಯಾಕ್ಟ್ರಿ ಐತಿ ಬೆಂಗಳೂರ. ಆ ಫ್ಯಾಕ್ಟ್ರಿಗೆ ಹೋಗ್ಬಿಟ್ರೆ ನಿಮಗೆ ಆಶ್ಚರ್ಯ ಅನಿಸ್ತದ, ಎಂತಿಂತ ಗ್ಲಾಸ್ಗಳಾವು ಪ್ರಪಂಚದಲ್ಲಿ ಅವ್ರ ಫ್ಯಾಕ್ಟ್ರಿಗೆ ಹೋಗಿ ನೋಡ್ಬೇಕು ನಾವು. ಅಂಥ ಉದ್ಯಮಿಗಳು ಇವತ್ತ ಈಗ ಐದಾರು ವರ್ಷದಿಂದ ಎರಡನೇ ದಿವಸದ ಪ್ರಸಾದ, ಮೂರನೇ ದಿವಸದ ಪ್ರಸಾದ ಇವತ್ತು ಹೋಳಿಗೆ ಮಾಡಿಸಿದ್ರು ನೋಡ್ರಿ. ಇಡೀ ಜಾತ್ರೆ ಜನಕ್ಕೆಲ್ಲ ವಿದ್ಯಾನಂದ ದೇಸಾಯಿಯವರು, ನಮ್ಮ ದದಾಮಟ್ಟಿ ಬಂಧುಗಳು ಎಲ್ಲರಿಗೂ ಹೋಳಿಗೆ ಆಗ್ಬೇಕು. ಹೋಳಿಗೆ ತುಪ್ಪ ಎಂತದ ನಾವು ಉಂಡಿಲ್ಲ, ಮತ್ ನೀವು ಉಂಡಿ. ಊಟ ಬಂದವರು ಬಾಯಿಂದ ಕೇಳಿವಿ, ಏನ್ರಿ ಆಕಳು ತುಪ್ಪ ಇದ್ದಂಗೆ ಇತ್ತು. ಎಂಥ ಪುಣ್ಯಾತ್ಮವರು ವಿದ್ಯಾನಂದ ದೇಸಾಯಿ ಅವರು. ಇಷ್ಟು ಜನಕ್ಕೆ ಹೋಳಿಗೆ ಊಟ ಮಾಡಿಸ್ಯಾರ. ಎಷ್ಟು ಕೊಂಡಾಡಿದ್ರು ಕೂಡ ಕಡಿಮೆನೇ ಅಲ್ವಾ? ಅದಕ್ಕೆ ಅಂಥ ಪುಣ್ಯಾತ್ಮನನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನಿಬೇಕು. ಇದು ಸಿದ್ಧಲಿಂಗೇಶ ಅಂತ ತಿಳ್ಕೊಂಡು ಬೆಂಗಳೂರಲ್ಲಿ ಸರ್ವಿಸ್ ಮಾಡ್ತಾ ಇದ್ದಾರೆ ಪತಿ ಪತ್ನಿಯರು. ಪ್ರತಿ ವರ್ಷವೂ ಕೂಡ ನಮ್ಮ ಜಾತ್ರಾ ಕಾರ್ಯಕ್ರಮದಲ್ಲಿ ಎಷ್ಟೇ ಜನ ಬಂದರೂ ಕೂಡ ನಿಮ್ಮ ಅಚ್ಚು ಮೆಚ್ಚಿನ ಆಹಾರ ಬಜಿ.
ಅದಕ್ಕೆ ನೀವೇನಂತೀರಿ, ರಾಮಬಾಣ ಅಂತೀರಿ. ಬಜಿ ಇರ್ಲಿಲ್ಲ ಅಂದ್ರೆ ಊಟನೇ ರುಚಿಸಂಗಿಲ್ಲ ಅಂತಕ್ಕಂಥ ಈ ಸಮಾಜದಲ್ಲಿ ಸಮಾಜದ ತೃಪ್ತಿಗಾಗಿ ಬೆಂಗಳೂರಿನಿಂದ ಬಂದು ಜಾತ್ರೆಗಾಗುವಷ್ಟು ಬಜಿ ಅವ್ರು ಮಾಡ್ತಾರೆ. ಅದಕ್ಕೂ ಕೂಡ ಅವರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕಂತ ಕೇಳ್ರಿ, ಇಷ್ಟೆಲ್ಲ ಮಾಡ್ಯಾರ ಅಂತ ನಾ ಹೇಳಿದೆ, ಹೌದು? ಒಬ್ರು ಕೂಡ ಸನ್ಮಾನ ಮಾಡಿಸಿಕೊಳ್ಳಿಕ್ಕೆ ಇಲ್ಲ. ನಮಗೆ ಸನ್ಮಾನ ಬೇಡ ಅಂತಾರ. ಅಕಸ್ಮಾತ್ ಅಪ್ಪರು ಸನ್ಮಾನ ಮಾಡಿ ಅಂತ ತಿಳ್ಕೊಂಡು ಎಲ್ಲರೂ ಓಡಿ ಹೋಗ್ಬಿಟ್ಟ. ಎಷ್ಟೊಂದು ತ್ಯಾಗ. ಅದಕ್ಕ ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಒಂದು ಮಾತನ್ನ ಹೇಳ್ತಾರೆ, ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಮಾ ಕರ್ಮ ಫಲ ಹೇತುರ್ಭೂರ್ ಮಾತೇ ಸಂಗೋಸ್ವ ಕರ್ಮಣಿ. कर्म करो लेकिन फल की अपेक्षा मत करो. Performance of duty without any desire of fruit ಅಂತ ಹೇಳಿ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಕರ್ಮವನ್ನು ಮಾಡೋದಷ್ಟೇ ನಮ್ಮ ಕರ್ತವ್ಯ, ಅದರಿಂದ ಫಲವನ್ನು ಅಪೇಕ್ಷೆ ಮಾಡಬಾರದು, ಅದು ಯೋಗಿಯ ಲಕ್ಷಣ ಅಂತ. ಅದಕ್ಕೆ ಪ್ರಪಂಚದಲ್ಲಿ ಇದ್ದು ಇಂಥ ವ್ಯಕ್ತಿಗಳೇ ಪಾರಮಾರ್ಥವನ್ನು ಗೆದಿತಾರ ಎಂಬುದರಲ್ಲಿ ಯಾವ ಸಂಶಯನೂ ಕೂಡ ಇಲ್ಲ, ಯಾವ ಸಂಶಯನೂ ಕೂಡ ಇಲ್ಲ. ಅಷ್ಟೇ ಅಲ್ಲ, ನಮ್ಮ ದದಾಮಟ್ಟಿ ದೇಸಾಯಿ ಬಂಧುಗಳು, ಉತ್ನಾಳ ಕಳಿಸಿಕೊಂಡ ಬಂಧುಗಳು ಮತ್ತು ನಮ್ಮ ಹಡಗಲಿಯ ಎಲ್ಲ ಗೌಡರು, ಈ ಮೂರೂ ಊರುಗಳ ಒಂದು ಅಮೂಲ್ಯವಾಗಿರ್ತಕ್ಕಂಥ ಕೊಡುಗೆ ಯಾವ ಕಾಲಕ್ಕೂ ನಾವು ಮರೆಯಂಗೆ. ಇವೆಲ್ಲ ಒಲಿಗೊಂಡಿದ್ದಾರೆ. ಕಷ್ಟದಲ್ಲಿ ಇವ್ರು ಇರ್ತಾರೆ, ಸುಖದಲ್ಲಿ ಇರ್ತಾರೆ, ಜೊತೆ ಜೊತೆಯಾಗಿ ಸಾಕ್ತಾರೆ. ಇವರನ್ನು ಎಷ್ಟು ಕೊಂಡಾದರೂ ಕೂಡ ಕಡಿಮೆ ನನಗನ್ನಿಸ್ತಾ ಇದೆ. ಅಷ್ಟೇ ಅಲ್ಲ, ನಮ್ಮ ಬೆಂಡಿಗೇರಿ ಓಣಿ ಆಗಲಿ ಅಥವಾ ಈ ನಮ್ಮ ಅಲ್ಲಾಪುರ ತಾಂಡದವರಾಗಲಿ, ಅಲ್ಲಾಪುರ ತಾಂಡದವ್ರು ಅಂದ್ರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟೊಂದು ಪ್ರೀತಿ ಭಕ್ತಿ ಮಠದ ಮೇಲೆ ಅವ್ರದೈತಿ. ಮತ್ತು ನಮ್ಮ ವಿಜಯಪುರ ನಗರ ಹಾಗೂ ನಮ್ಮ ಶ್ರೀಮಠದ ಎಲ್ಲ ಶಿಷ್ಯರು, ಜಾಗೃತಿ ಕಾಲೋನಿಯ ಎಲ್ಲ ಭಕ್ತ ಬಂಧುಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಿ ನಿರ್ವಹಿಸಲಿಕ್ಕೆ ಕಾರಣೀಭೂತರು ಅಂತಕ್ಕಂಥ ಸಂದೇಶವನ್ನು ನೀಡಿ, ಯಾಕಂದ್ರೆ ಸಂದೇಶವನ್ನು ನೀಡುವುದು ಯಾಕಂತ ಕೇಳಿದ್ರೆ ಅವ್ರ ಮನಸ್ಸಿಗೆ ತೃಪ್ತಿ ಅಲ್ಲ, ನಿಮ್ಮ ಮನಸ್ಸಿಗೆ ತೃಪ್ತಿ. ಅವ್ರ ಸಂದೇಶದಲ್ಲಿ ನಾವು ಹೇಳಿದ ಕೂಡಲೇ ಅವ್ರ ಮನಸ್ಸಿಗೆ ನೊಂದ್ಕೋತಾರೆ. ನಮ್ಮದು ಅದೃಶ್ಯವಾಗಿರ್ತಕ್ಕಂಥ ಭಕ್ತಿ ಇರ್ಬೇಕ್ರಿ ಅಂತಾರ. ಇವರನ್ನು ನೋಡಿದ ಕೂಡಲೇ ಕರ್ಣನ ನೆನಪಾಗ್ತದ. ಮಹಾಭಾರತ ಯುದ್ಧ ಸಮಾಪ್ತಿ ಆಯ್ತು. ದಾನಶೂರ ಕರ್ಣ ಅಂತ ಹೆಸರು ಪಡೆದಿದ್ದ. ತೊಡಿ ಮುರಿದಿತ್ತು, ರಥದ ಗಾಲಿ ಮ್ಯಾಲೆ ಬಿದ್ದಿತ್ತು, ಪ್ರಾಣ ಹೋಗುವಂತ ಸಂದರ್ಭ ಅದು. ಕವಚ ಕುಂಡಲವನ್ನು ಆಗಲೇ ದಾನ ಮಾಡಿದ್ದ. ಅಂಥ ಸಂದರ್ಭದಲ್ಲಿ, ಸಂದಿಗ್ಧ ಸಂದರ್ಭದಲ್ಲಿ ಕೃಷ್ಣ ಪರಮಾತ್ಮ ಹೋಗಿ ಬ್ರಾಹ್ಮಣ ವೇಷದಲ್ಲಿ ಹೋಗಿ ದಾನ ಬೇಡ್ತ. ನೋಡ್ರಿ, ಪ್ರಾಣ ಪಕ್ಷಿ ಹಾರಿ ಹೋಗುವಂತ ಸಂದರ್ಭದಲ್ಲಿ ತಾನೇ ತೊಡಿ ಮುರ್ಕೊಂಡು ಬಿದ್ದಾನ, ಮ್ಯಾಲ ರಥದ ಗಾಲಿ ಬಿದ್ದರೆ ಅವನಲ್ಲಿ ಕೊಡ್ಲಿಕ್ಕೆ ಏನೂ ಇಲ್ಲ. ಕೃಷ್ಣ ಪರಮಾತ್ಮ ಹೋಗಿ ಕೇಳ್ತಾನ, ನನಗೇನಾದರೂ ಕೂಡ ದಾನ ಕೊಡ ಅಂತ. ನೋಡ್ರಿ, ಅದಕ್ಕ ಪರಮಾತ್ಮ ನನ್ನ ಹಿಡಿ ಹಿಡಿಲಿಕ್ಕೆ ಹೋಗ್ಲ, ನುಗ್ಗ ಮಾಡುವ, ನುಷಯ ಮಾಡುವ, ಮಣ್ಣ ಮಾಡುವ, ಪ್ರಶ್ನೆ ಮಾಡುವ. ಅವಾಗ ಅವ ನೋಡ್ತಾನ, ನೆನಪಿಸ್ಕೋತಾನ, ನನ್ನ ಬಳಿ ಏನೂ ಇಲ್ಲ, ನಾನು ಏನು ಕೊಡ್ಲಿ ಅಂತ ತಿಳ್ಕೊಂಡು ಅವನದೊಂದು ಹಲ್ಲು ಬಂಗಾರದ ಇರ್ತೈತೆ. ಕರ್ಣನ ಒಂದು ಹಲ್ಲು ಬಂಗಾರದ ಇರ್ತೈತಿ. ಅಲ್ಲೇ ಬಿದ್ದಿರ್ತಕ್ಕಂಥ ಕಲ್ಲನ್ನು ತಗೊಂಡು ಆ ಬಂಗಾರದ ಹಲ್ಲನ್ನು ಕೆಡವಿ ಕೊಡ್ತಾನೆ. ಎಂಥ ದಾನಗುಣ, ಎಂಥ ದಾನಗುಣ. ನಮ್ಮೆಲ್ಲ ಭಕ್ತರು ಇವರೆಲ್ಲ ಪಂಚಪಾಂಡವರು ಅಂತ ಕರೆದ್ರು ಪರವಾಗಿಲ್ಲ, ಅಷ್ಟೊಂದು ದಾನಿಗಳು ನಮ್ಮ ಮಠದ ಭಕ್ತರದಾರಂದ್ರ ಅದು ಕೂಡ ನಮ್ಮ ಪುಣ್ಯ ಅಂತ ಅನ್ನಿಸ್ತದ. ಯಾಕಂದ್ರೆ ಒಂದ್ ಊರಾಗ ಒಬ್ಬ ಹೆಣ್ಮಗಳು ಇದ್ಲ, ಎಪ್ಪತ್ತೈದು ವರ್ಷದ ಮುದುಕಿ, ಎಂದೂ ದಾನ ಮಾಡಿದ್ದಲೆ. ಮಂಗಲ ಮಂಟಪ ಕಟ್ಸಿದ್ರಂತ ಅವರು ಪಟ್ಟಿಗೆ ಹೋಗ್ಯಾರ. ಇನ್ನೂ ಸ್ವಲ್ಪ ಕೆಲಸ ಉಳ್ದೈತಿ. ಆಕೆ ಅಂತಾಳ, ನಿಮ್ದೆಲ್ಲ ಮಂಗಲ ಮಂಟಪ ಮುಗಿಲಿ, ನಾನು ಪಟ್ಟಿ ಕೊಡ್ತೀನಿ.
ಮುಗೀತು, ಒಬ್ರಿಗ ಆಯ್ತು, ಆದ್ರೂ ಅಕ್ಕಿ ಪಟ್ಟಿ ಕೊಡ್ಲಿ. ಒಂದ್ ದಿವಸ ತಾನಾಗಿಯೇ ಬಂದು, ಇಲ್ಲ ಇಲ್ಲಿ ನನ್ನ ಹೆಸರಲ್ಲ ಐದು ಫ್ಯಾನ್ ಹಾಕ್ತಾರೆ, ಐದು ಫ್ಯಾನ್ ಒಳ್ಳೇದಂದ್ರು, ಆರ್ಡರ್ ಕೊಟ್ಟ ಐದು ಫ್ಯಾನಿನ ಮ್ಯಾಲ ತನ್ನ ಹೆಸರ, ತನ್ನ ಗಂಡನ ಹೆಸರ, ತನ್ನ ಮಕ್ಕಳ ಹೆಸರ, ತನ್ನ ಮೊಮ್ಮಕ್ಕಳ ಹೆಸರ, ಎಲ್ಲರ ಹೆಸರು ಬರ್ಸಿದ್ದಾರೆ. ಬೆರೆಸಿ ಹಾಕಿದ್ದೆಲ್ಲ ಖರೆ, ಬ್ಯಾಸಿಗೆ ಬಂತು, ಲಗ್ನ ಸಮಯ ಅಲ್ಲ, ಮತ್ತು ಫ್ಯಾನ್ ಚಾಲು ಮಾಡಿದ ಕೂಡಲೇ ಓಡಿ ಓಡಿ ಬರಕ್ಕೆ ಬಂದ್ ಮಾಡಿ. ಅಲ್ಲವ, ಯಾಕೆ ಬಂದ್ ಮಾಡ್ತಿ? ಬಿಸಿಲೈತಿ, ಸೆಕೆ ಆಗ್ತದ, ಫ್ಯಾನ್ ಯಾಕೆ ಬಂದ್ ಮಾಡ್ತಿ ಅಂತ ಅಂದ್ಕೂಡಲೇ ನಮ್ಮ ಹೆಸರು ಕಾಣಂಗಿಲ್ಲ ಅಂದ್ರೆ ಫ್ಯಾನ್ ಬಂದ್ ಮಾಡ್ರಿ ಅಂತ. ಇಂಥ ವಾಸ ಮಾಡತಕ್ಕಂಥ ಸಮಾಜದಲ್ಲಿ ಯಾವುದೂ ಅಪೇಕ್ಷೆ ಇಲ್ಲದೆ ಸೇವಾ ಮಾಡ್ತಕ್ಕಂಥ ಈ ಜನರಿಗೆ ಎಷ್ಟೊಂದು ಅಭಿನಂದನೆಗಳನ್ನ ಸಲ್ಲಿಸಿದ್ರು ಕೂಡ ಕಡಿಮೆನೇ ಅಂತ ಅನಿಸ್ತಾ ಇದೆ. ನಮ್ಮ ಡಾಕ್ಟರ್ ಬಂದ ಎಸ್ ಎಸ್ ಪಾಟೀಲ್ ಅವರಿಗೆ ನಮಗ ಪರಿಚಯ ಸುಮಾರು ಇಪ್ಪತ್ತು ವರ್ಷದಿಂದ ಇರಬಹುದು. ನಮ್ಮ ಒಡವಡಿಗೆಯಲ್ಲಿ ಅವರು ಮೆಡಿಕಲ್ ಆಫೀಸರ್ ಆಗಿ ಕೆಲಸ ಮಾಡ್ತಿದ್ರು. ಆಗ್ಲಿಂದ ಹಿಡ್ಕೊಂಡು ಇಲ್ಲಿವರೆಗೆ ಅದೇ ಪ್ರೇಮ, ಅದೇ ಭಕ್ತಿ, ಅದೇ ವಿಶ್ವಾಸ ಅವ್ರದೈತಿ. ನಮ್ಮಂತವ್ರು ಸ್ವಾಮಿಗಳು ಹೋದ್ರೆ ಎಷ್ಟೊಂದು ಪ್ರೀತಿ, ಎಷ್ಟೊಂದು ಗೌರವದಿಂದ ಕಾಣ್ತಾರಂತ ಹೇಳಿದ್ರೆ ಅದು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ನಮ್ ನೀವು ಫ್ಯಾಮಿಲಿ ಡಾಕ್ಟರ್ ಹೇಳ್ತಿರಲ್ಲ, ಹಾಗೆ ನಮಗೆ ಫ್ಯಾಮಿಲಿ ಡಾಕ್ಟರ್ ಇದ್ದಾರೆ. ನಮ್ಗೆ ಏನಾದ್ರೂ ನೋವಾದ್ರೆ ಅವ್ರು ಫೋನ್ ಮಾಡಿ ಕೇಳ್ತಾರೆ, ಅಪ್ಪವ್ರಿಗೆ ಹೇಗದ ಹೇಗಿಲ್ಲ ಅಂತ. ಅಂತ ಡಾಕ್ಟರ್ ಅನ್ನ ಪಡೆದಿರ್ತಕ್ಕಂಥ ನಾವು ಕೂಡ ಪುಣ್ಯವಂತರ ಅಂತ ಹೇಳ್ಕೊಂಡು ಭಾವಿಸ್ತಾ ಇದ್ದೀವಿ. ಯಾಕಂದ್ರೆ ಬಹಳ ಸಮಯ ಆಯ್ತು, ಇಲ್ಲಿವರೆಗೆ ಏನು ಕುಂತು ಕೇಳಿರಲ್ಲ, ನಿಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಇದ್ದೀವಿ. ಅಪ್ಪವ್ರ ಮಾತು ಬಹಳ ಹಿಡಿಸ್ತು.
ನಮ್ಮ ಇಂದುಮತಿ ಅಕ್ಕವ್ರಂದ್ರೆ ಮೊದಲು ಒಂದ್ಸಲ ನಾವು ಜಾಲಹಳ್ಳಿ ಕರೆಸಿದ್ದೀವಿ. ಸುಮಾರು ಹತ್ತು ಹದಿನೈದು ವರ್ಷ ಆಗಿರ್ಬೋದು, ಮಾತು ಕೇಳಿದ್ದಿಲ್ಲ. ಈಗ ಹೆಂಗ ಹಣ್ಣು ಮುಪ್ಪಾದಾಗ ಬಹಳ ರುಚಿ ಆಗ್ತದ, ಹಂಗ ಆಗಿನ ಪ್ರವಚನಕ್ಕಿಂತಲೂ ಈಗಿನ ಪ್ರವಚನ ಕೇಳಿದ್ರ ಅದ್ಭುತವಾಗಿರ್ತಕ್ಕಂಥ ಕಲೆಯನ್ನ ಅವರು ಅಳವಡಿಸಿಕೊಂಡಾರಲ್ಲ, ಅವ್ರಿಗೂ ನಾವು ಅನಂತ ಆ ಮಂಗಲಾಶೀರ್ವಾದಗಳನ್ನ ನೀಡ್ತಾ ಇದ್ದೀವಿ. ಇಂಥವ್ರು ಬೇಕು ಸಮಾಜಕ್ಕೆ. ಇಲ್ಲಿಗಂದ್ರೆ ನೀವು ಕುಂದಿರ್ತಿದ್ರೆ ಇಂತ ಹಾ ಇಡೊತ್ತಿಗೆ ಕೌದ್ಯಾಗ ಕಾಲ್ ಚಾಲ್ತಿದ್ರಿ ಹೋಗಿ. ನೀವು ಕುಂತ ಕಾರಣ ಏನಂದ್ರೆ ಅಕ್ಕೋರು ಕೂತಾರಂತ ನೀವು ಕೂತೀರಿ. ಅದಕ್ಕೆ ನಿಮಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ವಿಜಯಪುರದ ಮೇಲೆ ಅವ್ರದ್ದು ಅಷ್ಟೊಂದು ಶ್ರದ್ಧೆ ಭಕ್ತಿ ಅದಲ್ಲ. ನನಗೆ ಕೇಳಿ ಆಶ್ಚರ್ಯ ಅನಿಸ್ತು. ನಾವ್ ಯಾರೋ ಯಾವುದೋ ದೇಶದವ್ರು ಮಾಡಿದ್ದೀವಿ ಅವ್ರು, ಏನ ಕಡೆ ಬೆಂಗಳೂರು ಸೈಡು ತುಮಕೂರು ಸೈಡು ಅಂತ ನಮ್ಮವರೇ ಅದಾರ ಅಂತ ತಿಳ್ಕೊಂಡ ಮೇಲೆ ಮತ್ತಿಷ್ಟು ನಮಗೆ ಆನಂದ ಆಯ್ತು. ಯಾಕಂದ್ರೆ ಜಯಶಾಂತಲಿಂಗೇಶ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇಂಥ ಕಲಾಕಾರರನ್ನ ಇಟ್ಟಿದಾನಲ್ಲ, ಅವ್ರಿಗೂ ಕೂಡ ಆಯುಷ್ಯ ಆರೋಗ್ಯ ಭಾಗ್ಯ ದಯಪಾಲಿಸಲಿ ಅಂತ ತಿಳ್ಕೊಂಡು ಹಾರೈಸಿ ಇಲ್ಲಿವರೆಗೆ ಹ್ಮ್ ನಮ್ಮ ಶಾಲೆಯ ಪ್ರಾಥಮಿಕ ಶಾಲೆಯ ಮಕ್ಕಳ ಒಂದು ಗ್ಯಾದರಿಂಗ್ ಆಯಿತು ಮೊನ್ನೆ. ಬಹಳ ಸುಂದರವಾಗಿ ಕಾರ್ಯಕ್ರಮವನ್ನು ಮಾಡಿದ್ರು. ಸುಮಾರು ಹನ್ನೆರಡು ಒಂದು ಗಂಟೆ ಆಗಿತ್ತು, ಆದ್ರೂ ಜನ ಹಾಗೆ ಕೂತಿತ್ತು. ಮತ್ತು ಇವತ್ತನ್ನು ಕೂಡ ಮಕ್ಕಳ ಒಂದು ಕಲೆಯನ್ನ ತಾವು ಕಂಡ್ರಿ. ಯಾಕಂದ್ರೆ ನಮ್ಮ ಶಾಲೆಯಲ್ಲಿ ಅಭ್ಯಾಸದ ಜೊತೆಗೆ ಸಂಸ್ಕೃತಿಯ ಜೊತೆಗೆ ಕಲೆಯನ್ನು ಕಲಿಸ್ತಕ್ಕಂಥ ನಮ್ಮ ಟೀಚರ್ಸ್ ಏನಿದಾರಲ್ಲ, ಅದ್ರಾಗ ನಮ್ಮ ಶೆಟ್ಟಿ ಮೇಡಮ್ ಇದ್ರ ಎಲ್ಲಾನು ಕೂಡ ಕಲಾ ಕಲಿಸ್ತಾಳ ಅಂತ ತಿಳ್ಕೊಂಡು ನಮಗ ಬಹಳ ಆನಂದ ಅನಿಸ್ತಾ ಇದೆ. ಅದಕ್ಕೆ ಅವರ ಒಂದು ಕಲೆಯನ್ನು ನೋಡಿದರೆ ಇನ್ನು ಏನಪ್ಪಾ ಅಂದ್ರೆ, ನಮ್ಮ ಸ್ವಪ್ನ ಕಿವುಡು ಮತ್ತು ಮೂಕ ಮಕ್ಕಳ ಶಾಲಾ ಮಕ್ಕಳಿಂದ ಇವತ್ತ ಕಾರ್ಯಕ್ರಮ ಇದೆ ನೋಡ್ರಿ. ಕೆಲವೊಬ್ಬರಿಗೆ ಮಾತು ಬರಂಗಿಲ್ಲ, ಕೆಲವೊಬ್ಬರಿಗೆ ಕಿವಿ ಕೇಳಂಗಿಲ್ಲ. ಆ ಇಂಥ ಮಕ್ಕಳನ್ನ ಕರ್ಕೊಂಡು ಶಾಲೆ ನಡೆಸುವುದಂದ್ರೆ ಸಾಮಾನ್ಯ ಕೆಲಸ ಅಲ್ಲ. ಆ ಶಾಲಾ ಸಂಸ್ಥಾಪಕರಿಗೆ ಮತ್ತು ಅಲ್ಲಿ ಶಿಕ್ಷಕ ಸಿಬ್ಬಂದಿಗಳಿಗೆ ಕೂಡ ನಾವು ಅನಂತ ಮಂಗಲವನ್ನ ಪರಮಾತ್ಮನಲ್ಲಿ ಬೇಡ್ತಾ ಇದ್ದೇವೆ. ಮಕ್ಕಳ ಕಲೆಯನ್ನು ನೋಡಿ ತಾವೆಲ್ಲರೂ ಕೂಡ ಆನಂದಿಸ್ರಿ. ಯಾಕಂದ್ರೆ ನಿತ್ಯ ಮಾಡ್ಲಿಕ್ಕೆ ಸಮಯ ಬಹಳ ಸಿಗ್ತದ, ಆದ್ರೆ ಇಂಥ ಸಮಯ ಮಾತ್ರ ಸಿಗುದಿಲ್ಲ ಅಂತಕ್ಕಂಥ ಸಂದೇಶವನ್ನು ನೀಡಿ ನಮ್ಮ ಅಲ್ಪ ಹಿತವಚನಕ್ಕೆ ಮಂಗಲ.